ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವರು ಅಷ್ಟೇ.
ನಮ್ಮ ಸಂತು ಅಣ್ಣಂಗೆ ಜೈ ಜೈ ಹೇಳ್ರಿ ಸಂತು ಅಣ್ಣಂಗೆ. ಸಂತು ಅಣ್ಣ, ನಾವು ಹೊರಟ್ವಿ, ಬಾಯ್.
ಜೈ ಹಿಂದ್ ದೋಸ್ತು.
ಹೇಳ. ಏನು?
ಆಗಿಲ್ಲ ಬಿಡಿ, ಯಾರಾದ್ರೂ ಬೇಕು ಅಂತ ಮಾಡ್ತಾರಾ?
ಇವ್ರು ಜಿಮ್ ನೋಡ್ಬೇಕಂತೆ, ಅದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಗೈಸ್. ಸೊ ಈಗ ಶರತ್ ಬಂದವನೆ, ಪೀನಟ್ ಬಟರ್ ತಿಂತಾವನ್ ನೋಡ್ರಿ. ಚೆನ್ನಾಯ್ತಾ? ಫುಲ್ ಜೋಶಲ್ಲಿ ತಿಂತಾವನೆ, ಬಳ್ದು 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 ಬಾಯಕ್ ಹಾಕಂತವನೆ. ಸುದೀಪ ಜ್ವಾಳ ಕೊಟ್ಟಿದ್ದ, ಅದನ್ನ ಕೆಟಲ್ಗೆ ಹಾಕ್ಬಿಟ್ಟು ಬೇಯಿಸ್ತಾ ಇದೀನಿ ನೋಡ್ರಿ. ಆ ರೇಂಜಿಗೆ ಹೊಡೆದಾಕಿರೋದಾ?
ಹೋಗೋ ತನಕ ನಾನು ಎಲ್ಲೂ ಓಡಾಡಕ್ಕಾಗಲ್ಲ. ಸೊ ನಮ್ಮನೇಲಿ ಒಂದು ಪುಟ್ಟ ಬೆಕ್ಕು.
ಬನ್ನಿ ಬನ್ನಿ ಜನರೇ.
Okay, let's go.
Another video. ಇವತ್ತಿನ ಡೇ ಸ್ಟಾರ್ಟ್ ಮಾಡ್ತಾರೆ ಜಿಮ್ಮಲ್ಲಿ. ಏ, ಇನ್ನ ಕೂರು, ಇನ್ನ ಕೂರು, ಇನ್ನ ಕೂರು, ಇನ್ನ ಕೂರು.
ಇಲ್ಲ ಇಲ್ಲ.
ಹಾಂ, ಮಾಡಿದ್ದು ಇದು ಮಾಡು.
ಇದೇನು ಹೇಳ್ರಿ?
ಗೈಸ್ ನೋಡ್ರಿ, ನೆನ್ನೆ ಮಾಡಿಸ್ತಿದ್ದಿದ್ದೆ, ಟೀಚರಿಗೆ ಮಾಡಿಸ್ತಿದ್ದಿದ್ದೆ, ಇವರಿಗೆ ಸ್ಟಾರ್ಟ್ ಮಾಡಿಸ್ತಿದ್ದೀವಿ ಹಿಂಗೆ ಆ್ಯಪ್ಸು. ನೋಡಿ, ಇದು ತುಂಬ ಕಾರ್ಡಿಯೋ ಜಾಸ್ತಿ ಕಷ್ಟದ್ದು ಕಾರ್ಡಿಯೋ ಇದು. 1, 2, 3, 4, 5, 6, 7, 8 ಥರ ವರ್ಕೌಟ್ ಐತೆ ಗೈಸ್ ಇದ್ರೊಳಗಡೆ. 8 ಥರ ವರ್ಕೌಟು ತುಂಬ ಕಷ್ಟ ಅನಿಸುತ್ತೆ. ಅದು ಕಂಟಿನ್ಯೂಸ್ ಆಗಿರಬೇಕು. 5 ರೌಂಡ್ ಆಗಬೇಕು. 5 ರೌಂಡ್ ಆಗೋವರೆಗೂ. ಹಾಂ, ಅದು ಮಿಲ್ಟ್ರಿ ಪ್ರೆಸ್ಸು. ಹಾಂ, ಮೇಲೆ. ಹಾಂ, ಕೆಳಗೆ ಬಿಡಬಾರ್ದು, ಎಟ್ಕೊಂಡು ಹಂಗೆ ಎತ್ಕೋಬೇಕು. ಬೆಂಡಾಗ್ಬಿಟ್ಟು ಅಷ್ಟೇ. ಬೆಂಡಾಗು, ಮತ್ತೆ ಎದ್ದೇಳು.
ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವರು.
ಹಂಗೆ 10 ಕೌಂಟ್ಸು. ಕೈ ಕ್ಲೋಸ್. ಮುಂದೆಗಡೆ. Elbow elbow. ಹಾಂ ಗೈಸ್ ನೋಡ್ರಿ, ಯಾವ ರೇಂಜಿಗೆ ವರ್ಕೌಟು ಅಂತ ನಾವು ಹೇಳ್ತಾ ಇರ್ಬೋದು. ಇವಾಗ ನಿಮಗೆ ಗೊತ್ತಾಗ್ತಿರ್ಬೋದು, ತುಂಬ ಕಷ್ಟ ಅನಿಸುತ್ತೆ ಇರ್ಬೋದೇನೋ ಏನೋ ಏನೋ. ನೋಡ್ರಿ, ಇವರು ವರ್ಷಕ್ಕೊಮ್ಮೆ ಬರೋರು. ಇವರು ವರ್ಕೌಟ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಮನೇಲೇನೋ ಕೆಲಸ ಇಲ್ದಾಗ ಬರೋದು, ಸುಮ್ಮನೆ ಮಾತಾಡ್ಸ್ಕೊಂಡು ಹೋಗೋದು. ಈ ಥರ ಜಿಮ್ಮಲ್ಲಿ, ನಮ್ಮ ಜಿಮ್ಮಲ್ಲಿ ಜನಗಳು. ವರ್ಕೌಟ್ ಮಾಡ್ರಿ. ಆ ಕಡೆ ಈ ಕಡೆ ಎಗರಿ. ಗೈಸ್ ನೋಡ್ರಿ, ಜಿಮ್ಮಿಂದ ಮನೆಗೆ ಹೊರಟಿ.
ಎಲ್ರಿಗೂ ನಮಸ್ಕಾರ.
ಇನ್ನೊಂದು ಸ್ವಲ್ಪ ಸೈಡ್ ಗಿಡಿ. ಅರ್ಥ ಆಯ್ತಾ? ಅರ್ಥ ಆಗಿಲ್ಲ, ಅರ್ಥ ಆಗಿಲ್ಲ.
ಸೈಡಿಗೆ ಬಿಡಿ ಅನ್ನ ಕಳಿಸ್ತಾರೆ.
ಸೈಡ್ಗೆ ಹಿಡ್ಕ ಅಂದೆ.
ಅರ್ಥ ಆಯ್ತಾ? ಸಮಾಜ ಗೈಸ್ ನೋಡ್ರಿ, ನಾನು ಹೊರಟಿದ್ದೀನಿ. ಅಣ್ಣ ಅವರೇ, ನಮ್ಮ ಸಂತು ಅಣ್ಣಂಗೆ ಜೈ ಜೈ ಹೇಳ್ರಿ ಸಂತು ಅಣ್ಣಂಗೆ. ಸಂತು ಅಣ್ಣ, ನಾವು ಹೊರಟ್ವಿ, ಬಾಯ್.
ಸಂತೋಣ ಬಿಜೋರ.
ಜೈನ್ ದೋಸ್ತು.
ನೀರೈತಲ್ಲ?
ಹಾಂ.
ಕುಡಿಲಿಕ್ಕೆ ನೀರು.
ತಂದಿಕ್ಕಿದ್ದೀನಲ್ಲ.
ಹೇಳಲಿಲ್ವಾ?
ಹೇಳ.
ಫೋನಿಗೆ ಬಿಟ್ಟು ಬಾ ನೀನು.
ಹಾಂ.
ಅಲ್ಲಿ ಬೈಕ್ ಇಟ್ಟಿದ್ಯಲ್ಲ.
ಹಾಂ ಹಾಂ ಸರಿ, ಹೇಳ.
ಇಲ್ಲ, ಹೋಗೋಣ.
ಪರವಾಗಿಲ್ಲ ಬಿಡಿ, ಯಾರಾದ್ರೂ ಬೇಕು ಅಂತ ಮಾಡ್ತಾರಾ?
ಏನು ಹೇಳ? ಏ ಇರ್ಲಿ, ಹೇಳ. ಓಕೆ ಗೈಸ್, ಮನೆ ಹತ್ರ ಹೊರಟಿದ್ದೀನಿ ಈಗ. ಜಿಮ್ನ ಸಂತು ಕ್ಲೋಸ್ ಮಾಡ್ತಾನೆ. ನಾನು 9:30 ಆಗಿದೆ, ಹೊರಟಿದ್ದೀನಿ. ಇನ್ಯಾಕೆ ಹೊರಡ್ತೀನಿ. ನೋಡೋಣ ಇವತ್ತೇನು ಕಂಟೆಂಟು ಅಂತ. ಓಕೆನಾ? ಬನ್ನಿ. ನೋಡ್ರಿ, ಈ ಥರ ಆಟ ಆಡಿರೋದೇ ತುಂಬ ದಿನ ಆಗೋಗ್ಬಿಡ್ತು.
ಹ್ಞೂ.
ಇವಾಗ ಇವತ್ತು ಸುಮ್ಮನೆ ಕೂತ್ಕೊಂಡು ಆಡ್ತಾ ಇದ್ದೆ. ಅಂದರೆ ನಮ್ಮ ಚೋಟುಗೆ ಹಾಕಿ ಇಕ್ಕಿದ್ರು. ಅಂದರೆ ನಿನ್ನೆ ನಮ್ಮ ಅಕ್ಕ ದೊಡ್ಡ ಅಕ್ಕನ ಮಗ ಬಂದಿದ್ನಲ್ಲ, ಅವನಿಗೆ ಅಂತಂದು ಹಾಕಿ ಇಕ್ಕಿದ್ವಿ. ಅದನ್ನು ಸುಮ್ಮನೆ ಮ್ಯಾಲೆ ಕಟ್ಟಿದ್ವಿ. ಇವತ್ತು ನೋಡೋಣ ಅಂತಂದ್ಬಿಟ್ಟು ಆಡ್ತಾ ಇದ್ದೆ. ನಮ್ಮ ಅಕ್ಕ ನೋಡಿ ವಿಡಿಯೋ ಮಾಡ್ತಾ ಇದ್ದೆ. ನೀವು ಈ ಥರ ಆಡಿದರೆ ಕಮೆಂಟ್ ಮಾಡಿ.
ಹ್ಞೂ.
ಚಿಕ್ಕ ಹುಡುಗ ಇದ್ದಾಗ ಆಡಿರ್ತೀರ, ಆದರೆ ದೊಡ್ಡವರಾದ್ಮೇಲೆ ಆಡಿರಲ್ಲ. ಯಾರ್ಯಾರು ಆಡಿದ್ದೀರಾ ಅಂತಂದು ಕಮೆಂಟ್ ಮಾಡಿ. ನಾನು ಇವತ್ತೇ ಆಡ್ತಿರೋದು. ನಾನು ಚಿಕ್ಕ ಹುಡುಗ ಇದ್ದಾಗ ಆಡಿದ್ದೆ. ಯಾವಾಗ ಅಂದರೆ ಒಂದು ಫೋರ್ತು ಫಿಫ್ತಲ್ಲಿ ಇರಬೇಕಾದ್ರೆ ತಾನೇ?
ಹ್ಞೂ.
ಫೋರ್ತು ಫಿಫ್ತಲ್ಲಿ ಇರಬೇಕಾದ್ರೆ ಆಡಿದ್ದು.
ಆಯ್,
ಹಾಂ, ಇನ್ನೆಷ್ಟು?
ಸೆವೆಂತ್ವರೆಗೂ ಆಡಿದೆ. ಆ ರಜೆ ಬಂದರೆ ಎಲ್ಲ ಆಗ್ತಿದ್ವಲ್ಲ.
ಹೌದಾ? ಹಾಂ, ಅದೇನೋ ಗ್ಯಾಪ್ ಮುಕ್ಕಿಲ್ಲ ನನಗೆ.
ಅದಾದಮೇಲೆ ಹುಡುಗರ ಜೊತೆಗೆ ಅದೇ ಹೋಗ್ತಿದ್ದೆ ನೀನು ಆಡೋಕೆ. ಆಮೇಲೆ ಮನೆಗೆ ಇರ್ತಿರ್ಲಿಲ್ಲ ಅಷ್ಟೇ.
ಅದೇ ಅವಾಗ ಆಡಿದ್ದಿದ್ದಷ್ಟೇ, ಮತ್ತೇನು ಆಡಿರಲಿಲ್ಲ. ಆ ನೆನಪು ಈಗ ಬಂತು. ನಿಮಗೆ ಬಂದಿದ್ರೆ ಕಮೆಂಟ್ ಮಾಡಿ.
ಹ್ಞೂ.
ಅದೇ ಅದ್ಯಾವುದೋ ಒಂದು ಮ್ಯೂಸಿಕ್ ಐತಲ್ಲ ಇದ್ರದ್ದು, ಸುದೀಪ್ ಸರ್ದು,
ಯಾವುದು?
ಅದೇ ಸ್ಕೂಲ್ದು ಅಥವಾ ಹಳೆ ನೆನಪಿಂದು.
ಸವಿ ಸವಿ ನೆನಪು.
ಓ ಸವಿ ಸವಿ.
ಸವಿ ಸವಿ ನೆನಪು, ಸವಿ ಸವಿ ನೆನಪು, ಸಾವಿರ ನೆನಪು.
ಆ ಮ್ಯೂಸಿಕ್ ಹಾಕ್ಬೇಕೀಗ.
ಹ್ಞೂ.
ಸೇಮ್ ಹಂಗೆ ಐತೆ ನೋಡ್ರಿ.
ಹಾಂ.
ಅದು ಇದನ್ನೇನೆ ನಾವು ಊರಲ್ಲಾಡಿ ಮರಕ್ಕೆ ಹಗ್ಗ ಕಟ್ಕೊಡೋದು ನಮ್ಮ ತಾತ.
ಹ್ಞೂ.
ಊರಲ್ಲಿ ಆಡ್ತಿದ್ವಿ ನಮ್ಮ ಅಕ್ಕ.
ಅದು ಹಿಂಗೆ ಆಡಿ ಹಾಕಿದ್ರೆ ಚೆನ್ನಾಗಿರಲ್ಲ. ಮರಕ್ಕೆ ಹಗ್ಗ ಕಟ್ಟಿ ಹಾಕಿರೆ ಅದು ಚೆನ್ನಾಗಿರ್ತದೆ.
ಅದು ಯಾಕೆ ಅಂತಂದ್ರೆ ಮರಕ್ಕೆ ಹಾಕಿದ್ರೆ ಹಿಂಗ್ ತೂಗ್ತಾ ತೂಗ್ತಾ ಮರನೂ ಹಿಂಗ್ ಹಿಂಗ್ ಅನ್ನುತ್ತೆ ಹಿಂಗ್ ಹಿಂಗೆ.
ಹ್ಞೂ.
ಆವಾಗ ಅದೊಂಥರ ಖುಷಿ ಇರುತ್ತೆ. ಇದು ಆದ್ರೆ ಸುಮ್ಮನೆ ಹಿಂಗ್ ಹೋಗುತ್ತೆ ಬರುತ್ತೆ. ಅವಾಗಾದ್ರೆ ಮರಕ್ಕಾದ್ರೆ ಹಿಂಗಂದ್ ಒಂದ್ಸತಿ ಹಿಂಗ್ ಬಿಟ್ರೆ ಹಿಂಗ್ ಹಿಂಗ್ ಕುಣಿಯೋದು,
ಅಯ್ಯಪ್ಪ, ತಾತ ತೂಗ್ತಿತ್ತಲ್ಲ ಹೆಂಗೆ ಹೇಳು, ಭಯನೇ ಆಗೋದು.
ಜೋರಾಗಿ ತೂಕೋದು.
ನೀವು ಆಡಿದರೆ ಕಮೆಂಟ್ ಮಾಡಿ. ನಾನು ಸುಮ್ಮನೆ ಹಂಗೆ ಆಡ್ತಿದ್ದೀನಿ ಅಷ್ಟೇ.
ಹ್ಞೂ.
ಆಮೇಲೆ ಸಣ್ಣ ಹುಡ್ಗ ಅಂತ ಇದನ್ನು ಮಾಡಿಬಿಟ್ವಿ. ಸಣ್ಣ ಹುಡುಗ ಏನಿಲ್ಲ, ಅದೊಂದು ನೆನಪು ಅಷ್ಟೇ ನಾನು ಆಡ್ತಿರೋದು.
ಸಣ್ಣ ಹುಡ್ಗನೇ. ಹ್ಞೂ.
ಹೇಳೋ, ಏನು ಸಮಾಚಾರ ಹೇಳೋ, ಹೇಳ ಲವ್ I ಹೇಳ ಇರಲಿ, ಹೇಳ ಇರಲಿ.
ಏನು ಸಮಾಚಾರ?
ಯಾಕೆ ನೋಡಿ ಗೈಸ್, ಗೋಲ್ಡ್ ಚೈನ್ ಇವನು ಹಾಕೊಂಡು ಓಡಾಡ್ತಾವನೆ. ಎಷ್ಟು ಕ್ಯಾರೆಟಿಂದ? 24 ಕ್ಯಾರೆಟ್ಯಾ?
ಗೋಲ್ಡ್ ಚೈನೇ ಇಲ್ಲ, ಗೋಲ್ಡ್ ಚೈನೇ ಇಲ್ಲ.
24 carat gold chain guys. ಇಲ್ಲ ಅಂದರೂ ಐತೆ ಅಂತ ಹೇಳ್ಕೋಬೇಕು. ಅದೇ ಇಲ್ಲ ಅಂದ್ರೂ ಐತೆ ಅನ್ಕೋಬೇಕು. ನೋಡಿ, ಇವನ್ ಕತ್ತಾಗೆ 4 ಕ್ಯಾರೆಟಿನ ಗೋಲ್ಡ್ ಚೈನ್ ಐತೆ.
ಎಲ್ಲೈತಣ್ಣ? ನನಗೆ ಕಾಣಿಸ್ತಾ ಇಲ್ಲ.
ಅಯ್ಯ ಸುಮ್ಕಿರ್ಲ, ಇಲ್ಲ ಅಂದ್ರೂ ಐತೆ ಅನ್ಬೇಕು, ನಿಮ್ಗೆ ಗೊತ್ತಾಗಲ್ಲ. ನೋಡಿ, ಇವ್ರ ಕತ್ತಾಗೆ 25 ಕ್ಯಾರೆಟ್ ಗೋಲ್ಡ್ ಚೈನ್ ಐತೆ. 25 carat gold chain. Madam ಕಡ್ಡಿ ಮೇಡಮ್, ಕಡ್ಡಿ ಮೇಡಮ್. ಎಷ್ಟಾಯ್ತು?
ಅಷ್ಟೇ ಆಯ್ತು.
ಈಚಕ್ಕಲ್ಲ,
Sir, next.
ಈಚಕ್ಕ. ಎಂತ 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 ಸಣ್ಣ ಆಗ್ಬಿಟ್ಟು ಗಾಯ್ಸ್ ನೋಡ್ರಿ, ಸಣ್ಣ ಆಗಿರೋದು, ಸ್ಲಿಮ್ ಸ್ಲಿಮ್ಮು.
Next sir. Next. Next. No, ನಾನು ಇರೋದೇ ಇಲ್ಲ.
ಆ ಜರ್ಕಿನ್ ನೇತಾಡ್ತಾ ಐತೆ
ಏನು ಮಾಡೋಕ್ಕಾಗಲ್ಲ. 4 ಕೆಜಿ ಸಣ್ಣ ಆಗಿದ್ದೀನಿ, 4 ಕೆಜಿ.
ನೋಡ್ರಿ. ಈ ಕಡೆ ಹುಡುಗರು ಫುಲ್ಲು ವರ್ಕೌಟ್ ಮಾಡ್ತಾವ್ರೆ ಗಾಯ್ಸ್, ಇವನು ಸೇರಿಸಿ.
ಎತ್ತು.
ಹಾಂ ಹಾಂ, ಕಂಪ್ಲೇಂಟ್ ಮಾಡ್ತೀವಿ ಹುಡುಗರಿಗೆ, ಇದನ್ನು ಮಾಡ್ತಾ ಇದೀರ ಅಂತ ಕಂಪ್ಲೇಂಟ್ ಮಾಡೋಣ ಹೊಡೆದಿದ್ದೀವಿ ಅಂತ.
ನನ್ನ ತಮ್ಮ.
ಏ ಕಂಪ್ಲೇಂಟ್ ಮಾಡೋದೇನೋ, ಕಂಪ್ಲೇಂಟ್ ಮಾಡೋಣ.
ಕೇಳು, ಅವನ್ನ ಕೇಳು, ಅವನ್ನ ಕೇಳು.
ಹ್ಞೂ ಅನ್ನು, ಹ್ಞೂ ಅನ್ನು.
ನಿಮ್ಮ ಅಕ್ಕ ಅಲ್ವೇನೋ?
ಏ ಇದು ಒಳ್ಳೆ ಚಾನ್ಸು, ಹ್ಞೂ ಅನ್ನು.
ನಾನು ನಿಮ್ಮ ಅಕ್ಕ ಅಲ್ವೇನೋ?
ನಮ್ಮ ಹುಡುಗರು ಬೆಳೆಯೋ ಕಾಲ ಕಣೋ ಇದು, ಇಂಥ ಟೈಮಲ್ಲಿ ನೀನು ಹ್ಞೂ ಅನ್ಬೇಕು.
ನಾನು ನಿಮ್ಮ ಅಕ್ಕ ಅಲ್ವೇನೋ?
ವರ್ಕೌಟ್ ಮಾಡ್ತಾ ಇದೀನಿ, ಬಿಟ್ಬಿಡ್ರಿ.
ನೋಡ್ರಿ, ಈಗ ಶರದ ಬಂದವನೆ, ಪೀನಟ್ ಬಟರ್ ತಿಂತಾವನ್ ನೋಡ್ರಿ.
ಚೆನ್ನಾಗಿದೆ.
ಚೆನ್ನಾಯ್ತಾ? ಫುಲ್ ಜೋಶಲ್ಲಿ ತಿಂತಾವನೆ, ಬಳ್ದು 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 ಬಾಯಕ್ ಹಾಕಂತವನೆ.
ಬೆಳಗ್ಗೆಯಿಂದ ಏನೂ ತಿಂದಿಲ್ಲ, ಅದಕ್ಕೆ ನರ ರಾಕ್ಷಸ ಆಗ್ಬಿಟ್ಟಿದ್ದೀನಿ. ಏನು ಸಿಗುತ್ತೋ ಅದು ತಿಂತಾ ಇರೋದೆ ಬರ್ಗರ್.
ಗೈಸ್, ಈಗ ನಮ್ಮ ಸುದೀಪ ಜೋಳ ಕೊಟ್ಟಿದ್ದ, ಅದನ್ನ ಕೆಟಲ್ಗೆ ಹಾಕ್ಬಿಟ್ಟು ಬೇಯಿಸ್ತಾ ಇದೀನಿ ನೋಡ್ರಿ. ನೀವು ಯಾರು ಈ ಥರ ಮಾಡಿದ್ರೆ ಕಮೆಂಟ್ ಮಾಡಿ. ಕೆಟಲ್ಗೆ ಹಾಕ್ಬಿಟ್ಟು ಬೇಯಿಸ್ತಾ ಇರೋದು ಅಂದರೆ ಬೇಯಿಸಿದ್ದ ಫಸ್ಟೇನೆ, ನಾನು ಹೀಟ್ ಮಾಡಿಸ್ತಾ ಇದ್ದೀನಿ ಸ್ವಲ್ಪ ಬಿಸಿ ಇರಲಿ ಅಂತ ತಿನ್ನಕ್ಕೆ. ಅದಕ್ಕೋಸ್ಕರ ಊರಿಂದ ತಂದಿರೋ ಜೋಳ ಅವು ಗಟ್ಟಿ ಜಾಸ್ತಿ ಇರ್ತವೆ.
ಅದಕ್ಕೋಸ್ಕರ ನೋಡೋಣ ಅಂತಂದು ಮಾಡ್ದಿರೋ. ನೋಡಿ ಶರತ್ ಕೂತವನೀಗ.
ಟ್ರೈನರ್ಸ್ಗಳೆಲ್ಲ ಹಿಂಗೇನಲ್ವಾ, ಏನು ಸಿಗುತ್ತೆ ಅದನ್ನ ಮಾಡಿಫೈ ಮಾಡ್ಬಿಟ್ಟು ತಿನ್ಬಿಡೋದೆ.
ತಿನ್ನೋದಷ್ಟೇ, ತಿನ್ನೋದಕ್ಕೆ ಏನು ಬೇಕಾದ್ರೂ ಮಾಡ್ತೀವಿ.
ಏನು ಬೇಕಾದ್ರೂ ಮಾಡ್ಬೋದು. ಒಟ್ಟು ಅದ್ರಲ್ಲಿ ಪ್ರೋಟೀನು, ಕ್ಯಾಲೋರೀಸು, ಫ್ಯಾಟು, ಕಾರ್ಬ್ಸು ಸಿಗುತ್ತೆ ಅಂದರೆ ಅದು ಏನು ಬೇಕಾದ್ರೂ ಮಾಡಿ ತಿನ್ಬಿಡ್ತೀವಿ.
ತಿನ್ನಬೇಕು ಅಂದರೆ ಏನು ಬೇಕಾದ್ರೂ ಮಾಡೋದು. ಹ್ಞೂ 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 ಅಷ್ಟೇ.
ನಮ್ಗೆ ಅದೇ ಮೇಯ್ನು.
ಹೌದು ಗುಲ್ಯಾ.
ಅದು ಯಾವ್ದಿರುತ್ತೋ ಅದೇ ಫುಡ್ ತಿನ್ಬೇಕು ನಾವು.
ಹಾಂ
ಅದು ಸಿಗುತ್ತೆ ಅಂದ್ಬಿಟ್ಟು ಯಾವ್ದು ಬೇಕಾದ್ ತಿನ್ಸ್ಕೊಂಡು ಹೊಟ್ಟೆ ತುಂಬಿಸ್ಕೊಬಾರ್ದು.
ಹೌದು.
Healthy food.
क्या जाता है आपको
नहीं जाता है रूम में।
रूम में क्या करता है? हाँ
रूम में अभी नाइट मारेगा, अभी नाइट मारेगा,
ನೈ ಮುಕ್ಕುರಿತಾನಲ್ಲ ಹೇಳೋನು.
अभी नाइट मारेगा। क्या मारता है?
ಕ್ಯಾ ಕ್ಯಾ ಮಾರೇಗ ನೈಟ್?
अभी नाइट मारेगा।
नाइट क्या मारता है?
ಕ್ಯಾ ಮಾಡ್ತಾ ಬೋಲೋ.
नाइट में जो मन में आता है वो मारता है।
ಓಕೆ ಗೈಸ್, ನಾವು ಇವಾಗ ವರ್ಕೌಟ್ ಮಾಡಬೇಕು.
5 बार जिम करता है, 1 बार मारता है 5 बार।
ये तुम्हारा मर्जी है, जिम में आके वर्कआउट करा, रूम में हिलाना तुम्हारा मर्जी है, कोई बात नहीं।
ಗೈಸ್, ನಾವೀಗ ವರ್ಕೌಟ್ ಮಾಡಬೇಕು. ಈಗ ವರ್ಕೌಟ್ ಮಾಡಿಬಿಟ್ಟು ಸಿಗ್ತೀವಿ.
सही है ना?
ಗೈಸ್ ನೋಡ್ರಿ, ಇದು ನಾಟಿ ಜೋಳ.
चलो।
ನಾವು ಇಲ್ಲಿ ಬೆಂಗಳೂರಾಗ ತಿನ್ನೋದೆಲ್ಲ ಫಾರಮ್ ಜೋಳ, ಆದರೆ ಬೆಂಗಳೂರಾಗೆ ತಿಂತಿರೋದೀಗ, ಆದರೆ ತಿಂತಿರೋದು ನಾಟಿ ಜೋಳ. ಸುಧೀರ್ ಪಾರ್ ಊರ ಕಡೆಯಿಂದ ತಂದಿರೋದಲ್ವ, ಅದಕ್ಕೋಸ್ಕರ.
ಚೆನ್ನಾಗಿದೆ, ಕೊಟ್ಟವನಲ್ಲ.
ಆವಾಗಲೇ ಸಂಜೆನೇ ತಂದುಕೊಟ್ಟ, ಆದರೆ ನಾನು ತಿಂದಿರಲಿಲ್ಲ, ಹಂಗೆ ಇಟ್ಟಿದ್ದೆ ಇವ್ರು ಬರಲಿ ಅಂತ. ಇದು ಫ್ರೆಂಡ್ಶಿಪ್ ಅಂದರೆ. ನಿಮ್ಮ ಫ್ರೆಂಡ್ಶಿಪ್ಪಲ್ಲೂ ಈ ಥರ ಇದ್ದರೆ ಕಮೆಂಟ್ ಮಾಡಿ,
ಟ್ಯಾಗ್ ಮಾಡ್ಬಿಡಿ.
ಲೈಕ್ ಮಾಡಿ,
ಟ್ಯಾಗ್ ಮಾಡಿರಿ, ಹಂಗೆ ಲೈಕ್ ಮಾಡಿರಿ.
ಹಂಗೆ ಗಟ್ಟಿ ಅಲ್ಲ.
ಗಂಟೆ ಅಳ್ಳಾಡಿಸಿ. So guys, triceps workout full complete ಆಗೈತೆ. ನೋಡ್ರಿ ಇಲ್ಲಿ ಯಾವ ರೇಂಜಿಗೆ ಬೆಟ್ಟ ಊದ್ಕೊಂಡ್ಬಿಟ್ಟೈತೆ, ಬೆಟ್ಟ ಬೆಟ್ಟ ಬಂದೈತೆ ನೋಡ್ರಿ ಇಲ್ಲಿ, ಬೆಟ್ಟ ಬೆಟ್ಟ. ಗೈಸ್, ಈಗ ಟ್ರೈಸಿಪ್ಸ್ ವರ್ಕೌಟ್ ಮುಗೀತು. ಶರತ್ ಇಲ್ಲ, ಅವ್ನು ಶರತ್ತು ಮತ್ತು ಅವ್ರ ತಮ್ಮ ಭರತ್ತು. ಏಯ್, ನೀವು ಶರತ್ತು ಭರತ್ತು ಅಂತ ಇಕ್ಕಬೇಕು ತಾನೆ?
ಶರತ್ ಭರತ್ ಅಲ್ಲ, ಶರತ್ ಭರತ್ ಅಲ್ಲ, ದಿಲೀಪ್ ಭರತ್, ಶರತ್ ಭರತ್ ಕರೆಕ್ಟ್.
ನಮ್ಮೂರಾಗೆ ಒಬ್ಬರು ಶರತ್ತು ಭರತು, ಶರತ್ತು ಭರತ್ ಅಂತ ಇಕ್ಕಬೇಕಾಯ್ತು.
ಹಾಂ, ನಂದು ಅಣ್ಣದು ಕರೆಕ್ಟಾಗಿ ಬರುತ್ತೆ ನೋಡು. ಶರತ್ ಭರತ್,
ಹಾಂ, ನಮ್ಮೂರಲ್ಲಿ ಇಬ್ರು ಅಣ್ಣ ತಮ್ಮದಿರವ್ರೆ, ಅವ್ರದ್ದು ಹಂಗೆ ಇಟ್ಟಿರೋದು ಶರತ್ತು ಭರತ್ತು.
ಶರತ್ ಭರತ್. ಅಲ್ಲಿ ಅಲ್ಲಿ
ಆದರೆ ಅಣ್ಣನ್ ಮಾತ್ರ ಕರೆಕ್ಟಾಗಿ ಕರೀತಾರೆ, ತಮ್ಮಂದು ಮೋಟ ಅಂತ.
ದಿಲೀಪ್
ಕುಳ್ಳ ಕುಳ್ಳಕ, ಹ್ಞೂ ಅವನು ಕುಳ್ಳಕವನೇ.
ತಮ್ಮಂದಿರ ಭರತಣ್ಣಂದು ಅಷ್ಟೇ, ಭರತನ ಅಣ್ಣ, ತಮ್ಮ ದಿಲೀಪ, ನಂದಿ ತಮ್ಮ ಭರತ್ ಶರತ, ತಮ್ಮ ದಿಲೀಪ.
ಹ್ಞೂ ಹಾಂ.
ಎಷ್ಟು ಜನ ದಿಲೀಪ ಆಗ್ಬಿಟ್ರಿ ಅಪ್ಪ. ಹಿಂದೆ ಮುಂದೆ ಎಲ್ಲ ಭರತಣ್ಣ ದಿಲೀಪ ಅನ್ನೋರು ಅವ್ರೆ.
ಓಕೆ ಗೈಸ್, ಈಗ ಜಿಮ್ನ ಕ್ಲೋಸ್ ಮಾಡ್ತೀವಿ. 11 ಆಗೈತೆ ನೋಡ್ರಿ ಆಲೆ. ನಾನು ನಿನ್ನೆ ಎಷ್ಟು ಗಂಟೆಗೆ ಹೇಳಿ ಹೋಗಿದ್ದು?
ಎಷ್ಟು ಗಂಟೆ?
11:30, 11:40 ಅನಿಸುತ್ತೆ, 11:40.
ನಿನ್ನೆ ಚೆಸ್ಟು
ಈ ಪ್ರೋಟೀನ್ ಕುಡಿದ್ಬಿಟ್ಟು ಆಮೇಲೆ ಹೋಗಿದ್ದು ನಾನು 11:40. 11:30ಗೆ ಆಲ್ರೆಡಿ ವರ್ಕೌಟ್ ಮುಗ್ದಿತ್ತು.
ಇವತ್ತು ಲೇಟಾಗಿ ಸ್ಟಾರ್ಟ್ ಮಾಡಿದ್ದು ನಾವು, 10ಗೆ ಸ್ಟಾರ್ಟ್ ಮಾಡಿದ್ದು
ಇಲ್ಲ, ನಾನು ಅಷ್ಟೇ ನಿನ್ನೆ 10ಗೆ, 10:30ಗೆ ಸ್ಟಾರ್ಟ್ ಮಾಡಿದ್ದು ನಾನು ನಿನ್ನೆ.
ನಿನ್ನೆ.
ಲೇಟ್ ಆಗ್ಬಿಟ್ಟಿತ್ತು. ಚಿರ್ಮೂರಿನೇನಾಯಿತು, ತಿನ್ಕೊಂಡು ಕೂತ್ಕೊಂಡಿದ್ದೆ, ಲೇಟ್ ಆಗ್ಬಿಡ್ತು.
ನಾವು ಚುರುಮುರಿ ಚುರುಮುರಿ ಮಾಡ್ಸ್ಕೊಂಬಂದಿದ್ದೆ ನಾವು, ಕಡಲೆಪುರಿ ಮಿಕ್ಕಿದ್ರು.
ಹಾಂ,
ನಮ್ಮ ಮನೇಲಿ ಚುರುಮುರಿ ಒಂದು ಬಾಕ್ಸ್ ಮಾಡಿದ್ರು ನಾನು
ಇದನ್ನು ಏನೋ ನಮ್ಮ ಅಕ್ಕ ಕಟ್ ಮಾಡಿ ಇಟ್ಟಿತ್ತು, ತತ್ತ ಇಲ್ಲಿ ಅಂತಂದು ಹಾಕೊಂಡು ತಗೊಂಬಂದೆ.
ಕ್ಯಾರೆಟ್ ನಾನು ಮಿಕ್ಸ್ ತರಕಾರಿ ತಮ್ಮನ್ನ ಒಂದು ಅರ್ಧ ಕೆಜಿ ಬೀನ್ಸ್, ಮುಕ್ಕಾಲು ಕೆಜಿ ಬೀನ್ಸು, ಅದಕ್ಕೊಂದು 2 ಕ್ಯಾರೆಟ್ ಹಾಕೊಂಬಂದೆ.
ಹ್ಞೂ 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 ಹಾಂ
ಚುರುಮುರಿ ಮಾಡಿದ್ರು, 2 ದಿವಸ ಬೀನ್ಸ್ ಆಯಿತು. ನೆನ್ನೆ ಒಂದು ದಿವಸ, ಮೊನ್ನೆ ಒಂದು ದಿವಸ ಬೀನ್ಸ್ ಆಯಿತು.
ಹಾಂ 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 ಎಲ್ಲ ಮಂಗಳವಾರ, ಬುಧವಾರ.
ಇವತ್ತು ಬುಧವಾರ ಅಲ್ವಾ? ಇವತ್ತು ಬುಧವಾರನ ಮಂಗಳವಾರ, ಹಾಂ ಭಾನುವಾರ ಮತ್ತು ಸೋಮವಾರ ಬೀನ್ಸ್ ಆಯ್ತು 2 ದಿವಸ.
ಹಾಂ
ಅರ್ಧ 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 ಕೆಜಿ 2 ದಿವಸ ಬೀನ್ಸ್ ಆಯಿತು.
ಹ್ಞೂ ಹ್ಞೂ
ಒಳ್ಳೆ ಡಯಟ್ ಕೊಟ್ಟೆ ನಿನ್ನೆ ಮೊನ್ನೆ ಎಲ್ಲ, ಇವತ್ತೇನೆ ಹಸ್ಕೊಂಡಿದ್ದೀನಿ.
ಹ್ಞೂ
ಆಲೆ ಬೆಳಗ್ಗೆ ಟಿಫನ್ ಮಾಡ್ದವನು
ಹ್ಞೂ
ಬೆಳಗ್ಗೆ ಟಿಫನ್ಗೇನೆ ಮುದ್ದೆ ಮಟನ್ ಸಾರು.
ಹ್ಞೂ
ಬೆಳಗ್ಗೆ 6 ಗಂಟೆಗೆ ಹೋಗಿ ನಾಟಿ ಮಟನ್ ತಗೊಂಬಂದಿರು, ಬೆಳಗ್ಗೆನೆ ಮುಗೀತು.
ಹ್ಞೂ ಹ್ಞೂ
ಬೆಳಗ್ಗೆ ಮುಗಿಸ್ ಕಾರ್ ರೆಡಿ ಮಾಡೋಕೆ ಹೋದವನು ಏನೂ ತಿಂದಿಲ್ಲ.
ಹ್ಞೂ ಹ್ಞೂ
ಇವಾಗ ಬರ್ಬೇಕಾದ್ರೆ ಸಿಕ್ಕಿದ್ದು 1 ಕೆಜಿ ಒಂದು ಫುಲ್ಲು ಡ್ರೈ ಫ್ರೂಟ್ಸು, ಒಂದು ಸ್ಕೂಪು ಐಸ್ ಕ್ರೀಮು, ಇಲ್ಲಿ ಬಂದಮೇಲೆ 2 ಬಾಳೆಹಣ್ಣು, ಪೀನಟ್ ಬಟರು, ಜೋಳ ತಿಂದೆ.
ಹ್ಞೂ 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 ಪೀನಟ್ ಬಟರು, ಹ್ಞೂ ಹ್ಞೂ ಹ್ಞೂ.
ಫ್ರೀ ವರ್ಕೌಟ್ ಆಯಿತು.
ಓಕೆ ಗೈಸ್, ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಲಾಗಲ್ಲಿ ಸಿಗೋಣ ಸಿಗೋಣ ಅಂತ ಹೇಳ್ತಾ, ನೆಕ್ಸ್ಟ್ ಲಾಗಲ್ಲಿ ಸಿಗೋಣ ಅಂತ ಹೇಳ್ತಾ ನೋಡ್ರಿ, ಬಾಯ್ ಹೇಳ್ರಿ ಹಂಗೆ.
Bye bye, good night,
Bye, good night, good night.
see you in next vlog.
Okay guys, ನೀವೆಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ನಿಮ್ಮ ಫ್ಯಾಮಿಲಿನ ಆದಷ್ಟು ಚೆನ್ನಾಗಿ ನೋಡ್ಕೊಳ್ರಿ, ಮತ್ತು ನೀವು ಚೆನ್ನಾಗಿ ಹೆಲ್ದಿಯಾಗಿರಿ, ಫಿಟ್ನೆಸ್ ಕಡೆ ಗಮನ ಕೊಡ್ರಿ. ಬರೇ ವರ್ಕು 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 ಅಂತಂದೆಲ್ಲ ಇದು ಹೋಗ್ಬೇಡ್ರಿ. ವರ್ಕೌಟ್ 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 ಅಂತ ಬರ್ತಾಯಿರಿ ಅವಾಗವಾಗ. ಯಾಕೆ ಅಂತಂದರೆ ನಿಮ್ಮ ಹೆಲ್ತ್ನ ಚೆನ್ನಾಗಿ ನೋಡ್ಕೊಂಡಿದ್ರೆ ನಿಮ್ಮ ಫ್ಯಾಮಿಲಿ ಚೆನ್ನಾಗಿರುತ್ತೆ ಅಂತಂದು ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಂಥವ್ರಿಗೂ ಮಿಸ್ ಮಾಡ್ಕೊತಾರೆ b fit hemanth YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. See on the next vlog ಅಂದರೆ ನಾಳೆ. Thank you so much for watching the video. Bye, good night, good night, good night.
Hi ಜನರೇ, ಯಾರೋ ಗುದ್ಬಿಟ್ಟವ್ರೆ ಕಿಟಿ ಕಿಟಿಗೆ,
ಆ ರೇಂಜಿಗೆ
ಸನ್ ಗ್ಲಾಸಸ್ ಹಾಕ್ಬೇಕಿದೆ, ಯಾಕೆಂದ್ರೆ ಆಚೆ ಹೋಗಕ್ಕಾಗಲ್ಲ,
ಅಕ್ಕಂಗೆ ಯಾರೋ ಗುದ್ಬಿಟ್ಟವ್ರೆ.
ಆ ರೇಂಜಿಗೆ ಹೊಡೆದಾಕಿರೋದಾ?
ಸರಿ ಹೋಗೋ ತನಕ ನಾನು ಎಲ್ಲೂ ಓಡಾಡಕ್ಕಾಗಲ್ಲ. ಸೊ ನಮ್ಮನೇಲಿ ಒಂದು ಪುಟ್ಟ.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಅವ್ರ ಮನೇಲಿರೋ ಒಂದು ಪುಟ್ಟ ಅಂತ. Okay guys, bye, good night, ಮಾಡ್ಕೊಳ್ಳಿ.